ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಮತ್ತು ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಕ್ರಮವಾಗಿ ಮತ್ತು ಪ್ರತ್ಯೇಕವಾಗಿ ತಿಪಟೂರು ತಾಲೂಕು ಮಟ್ಟದ ಎಸ್ಸಿ ಎಸ್ಟಿ ದಲಿತರ ಕುಂದುಕೊರತೆ ಸಭೆಯನ್ನ ತಿಪಟೂರು ತಾಲೂಕು ಗ್ರಾಮಾಂತರ ಠಾಣೆಗಳ ಮತ್ತು ನಗರ ಠಾಣೆಯಲ್ಲಿ ತಿಪಟೂರು ವಿಭಾಗೀಯ ಅಧೀಕ್ಷಕರಾದ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಶ್ರೀ ವಿನಾಯಕ್ ಶೆಟ್ಟಿಗೇರಿ ಅವರ ನೇತೃತ್ವದಲ್ಲಿ ಹಾಗೂ ಸಿಪಿಐ ಚಂದ್ರಶೇಖರ್ ಮತ್ತು ನಗರ ಸಿಪಿಐ ಶ್ರೀ ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಈ ಸಭೆಯಲ್ಲಿ ತಿಪಟೂರು ತಾಲೂಕು ಮತ್ತು ನಗರಕ್ಕೆ ಸಂಬಂಧಪಟ್ಟಂತೆ ಕೆಲವು ಕುಂದುಕೊರತೆಗಳನ್ನು ಚರ್ಚಿಸಲಾಯಿತು ಅವುಗಳಲ್ಲಿ ನಗರಕ್ಕೆ ಸಂಬಂಧಪಟ್ಟಂತೆ ತಿಪಟೂರು ಜನನಿಬಿಡ ಪ್ರದೇಶವಾದ ಮಾರುಕಟ್ಟೆ ಪ್ರದೇಶದಲ್ಲಿ ವಾಹನಗಳ ಸಂಖ್ಯೆ ಅತಿ ಹೆಚ್ಚು ಇರುವುದರಿಂದ ಅದನ್ನು ಸುಧಾರಿಸುವುದು, ಸಿಗ್ನಲ್ ಜಂಪ್ ತಡೆಗಟ್ಟುವುದು, ಗ್ರಾಮಾಂತರಕ್ಕೆ ಸಂಬಂಧಪಟ್ಟಂತೆ ಹೊರ ರಾಜ್ಯಗಳಿಂದ ವ್ಯಾಪಾರಕ್ಕೆಂದು ದ್ವಿಚಕ್ರ ವಾಹನದಲ್ಲಿ ಬರುವವರ ಮೇಲೆ ನಿಗಾ ಇಡುವುದು, ಕಾಲೋನಿಗಳಲ್ಲಿ ಮದ್ಯ ಮಾರಾಟ ನಿಷೇಧಿಸುವುದು, ಜೂಜು ಮತ್ತು ಇಸ್ಪೇಟ್ ಅಡ್ಡೆಗಳ ಮೇಲೆ ದಾಳಿ ಮಾಡುವುದು, ಚಿರತೆ ಹಾವಳಿ ಇರುವ ಕಡೆ ಸಂಬಂಧಪಟ್ಟವರಿಗೆ ಮಾಹಿತಿ ನೀಡುವುದು, ಬೀಟ್ ಪೊಲೀಸರು ಬೀಟ್ ಆ, ಹೋದಾಗ ಪ್ರತಿ ಕಾಲೋನಿಗೆ ಭೇಟಿ ನೀಡುವುದು, ಇನ್ನು ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಯಿತು ಹಾಗೆ ತಿಪಟೂರು ತಾಲೂಕಿನಲ್ಲಿ ದಾಖಲೆಯಾದ ಅಟ್ರಾಸಿಟಿ ಕೇಸ್ ಅಂಕಿ ಸಂಖ್ಯೆಗಳ ಬಗ್ಗೆ, ಅಂಕಿ ಅಂಶಗಳ ಬಗ್ಗೆ ಮತ್ತು ಅವುಗಳಲ್ಲಿ ಇರುವ ಹಂತದ ಬಗ್ಗೆ ಡಿವೈಎಸ್ಪಿ ಅವರು ಮಾಹಿತಿ ನೀಡಿ, ಇನ್ನು ಮುಂದೆ ಅಟ್ರಾಸಿಟಿ ಕೇಸ್ಗಳ ಎಫ್ಐಆರ್ ಅನ್ನು ಮಾತ್ರ ಠಾಣೆಯಲ್ಲಿ ಮಾಡಲಾಗುತ್ತದೆ, ನಂತರ ತನಿಖೆಯ ಸಂಪೂರ್ಣ ಜವಾಬ್ದಾರಿಯನ್ನ ಜಿಲ್ಲಾ ಎಸ್ಪಿಯವರ ಹಂತದ ಪ್ರತ್ಯೇಕ ತನಿಖಾ ವ್ಯವಸ್ಥೆಯನ್ನು ಮಾಡಲಾಗಿದೆ ಹಾಗಾಗಿ ವಿಭಾಗೀಯ ಮಟ್ಟದ ಅಧೀಕ್ಷಕರುಗಳಿಗೆ ಯಾವುದೇ ತರನಾದ ತನಿಖಾ ಜವಾಬ್ದಾರಿ ಇರುವುದಿಲ್ಲ ಕೇವಲ ಠಾಣಾಂತರದಲ್ಲಿ ಅಟ್ರಾಸಿಟಿ ಎಫ್ಐಆರ್ ಮಾಡುವುದೊಂದೇ ಕೆಲಸ ಇದರ ಸಂಪೂರ್ಣ ಜವಾಬ್ದಾರಿ ಡಿಸಿಆರ್ಇ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರುತ್ತದೆ ಎಂದು ತಿಳಿಸಿದರು ಹಾಗೆ ಒಂದು ನೂರ ಅರವತ್ತಾರು ಸಿಗ್ನಲ್ ಜಂಪ್ ಪ್ರಕರಣಗಳು ದಾಖಲಾಗಿವೆ ಎಂದರು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶ್ರೀ ವಿನಾಯಕ್ ಶೆಟ್ಟಿಗೇರಿ ಶ್ರೀ ಚಂದ್ರಶೇಖರ್ ಸಿಪಿಐ ಗ್ರಾಮಾಂತರ ಶ್ರೀ ವೆಂಕಟೇಶ್ ಸಿ ಸಿಪಿಐ ನಗರ ಶ್ರೀ ಕೃಷ್ಣಪ್ಪನವರು ಪಿಎಸ್ಐ ರಾಮಣ್ಣ ಸಿ ಗ್ರಾಮಾಂತರ ಪಿಎಸ್ಐ ನಾಗರಾಜ್ ಪಿಎಸ್ಐ ಗ್ರಾಮಾಂತರ ಶಿವಲಿಂಗಯ್ಯ PSI KB cross Basavaraj P PSI Nonavinakere Rajesh PSI Honnavalli Honavalli ಇನ್ನು ಮುಂತಾದ ಪೊಲೀಸ್ ಸಿಬ್ಬಂದಿಗಳು ಹಾಗೂ ದಲಿತ ಮುಖಂಡರಾದ ನರಸಿಂಹಯ್ಯ ಪೆದ್ದಿಹಳ್ಳಿ ಶಾಂತಪ್ಪ ಕೊಪ್ಪ ರಂಗಸ್ವಾಮಿ ಕುಪ್ಪಾಳು ಟಿ ರಾಜು ಬೆಣ್ಣೆನಹಳ್ಳಿ ರಮೇಶ್ ಮಾರನಗೆರೆ ಹರೀಶ್ ಗೌಡ ಮತ್ತಿಹಳ್ಳಿ ಮೋಹನ್ ಜಕ್ಕನಹಳ್ಳಿ ಪುನೀತ್ ರಂಗಾಪುರ್ ಜಗದಾರಿಯ ಹಾಗೂ ಇನ್ನು ಮುಂತಾದ ದಲಿತ ಮುಖಂಡರು ಹಾಜರಿದ್ದರು ವರದಿ ಟಿ ರಾಜು ಬೆಣ್ಣನಹಳ್ಳಿ
ದಾಖಲಾತಿ ಇರುತ್ತಲ್ವಾ ತಗೊಬಂದ್ ಕೊಡ್ಲಿ ಇವತ್ತೇ ಕೇಸ್ ಮಾಡ್ತೀನಿ ನಾನು, ತಗೊಂಬಂದು ಕೊಡಿ.
ಕೊಡಪ್ಪ, ಸರಿ, ಆಯ್ತು.
ಅವ್ರಿಗೆ ಹೇಳಿ, ಚೀಟಿಂಗ್ ಆಗಿದೆ ಅಲ್ವಾ, ಮೋಸ ಮಾಡ್ಬಿಟ್ಟಿದ್ದಾರಲ್ವಾ ದುಡ್ಡು ತಗೊಂಡು, ಕೊಡ್ಲಿ, ದಾಖಲಾತಿ ಸಮೇತ ಕೊಡ್ಲಿ.
ಹೌದು ಹೌದು.
ನಾನು ಇವತ್ತೇ ಕೇಸ್ ಮಾಡ್ತಾ ಇದ್ದೀನಿ, ಅವ್ರನ್ನ ನೋಟ್ ಮಾಡ್ಕೋಬಹುದು ಅಲ್ಲಿ. ಓಕೆ,
ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಹಣಕಾಸು ಕೊಡೋದು ತಗೊಳ್ಳೋದು ಈಗ ನಮ್ಗೆ ಕೆಲವು ವಿಶ್ವಾಸದಲ್ಲಿ ಕೊಡ್ತಾರೆ, ಅದು ತಗೊಳ್ತಾರೆ, ಕೊಡ್ ಕೊಡೋದಿಲ್ಲ, ಅದು ಸರಿ.
ಆಯ್ತು.
ಬಡ್ಡಿ ವ್ಯವಹಾರ ಮಾಡ್ತಾರೆ, ಅವೆಲ್ಲ ಅಫೆನ್ಸಿಗೆ ಬರ್ತವಲ್ಲ.
ಬಿಡಿ, ಆಮೇಲೆ ಮಾತಾಡ್ತೀನಿ.
ನಿಮಗೆ ಅದು ವಿಡಿಯೋ ತೋರಿಸ್ತೇನೆ, ಎಲ್ಲರಿಗೂ ಇನ್ಫಾರ್ಮ್ ಮಾಡ್ತೇನೆ ನಾನು.
ಇದನ್ನು ಇವ್ರು ಏನು ಹೇಳಿದ್ರಲ್ಲ, ಇದನ್ನು ಬರ್ಕೊಳ್ಳಿ, ಅದು ಟೌನಿಗೆ ಒಂದು ಇದು ಮಾಡಿದ್ರೆ.
ನಗರದ
ರಮೇಶ್ ಮಾರ್ಗಲ್ ರಮೇಶ್ ಮಾರ್ಗಲ್.
ನಗರದ್ದು ಸಂಬಂಧಪಟ್ಟಂಗೆ ಸರ್, ಈಗ ಡ್ರಿಂಕ್ ಅಂಡ್ ಡ್ರೈವ್ ಎಲ್ಲಿ ಕೇಸ್ ಹಾಕ್ಬೇಕು ನೀವು? ಡ್ರಿಂಕ್ ಅಂಡ್ ಡ್ರೈವ್ ಎಲ್ಲಿ ಬಾರ್ ಮುಂದೆ ಹೋಗಿ ಕೇಸ್ ಹಾಕೋದ, ಇಲ್ಲ ಎಲ್ಲ ಯಾವುದೋ ಸರ್ಕಲ್ಗಳಲ್ಲೋ ಎಲ್ಲೋ ಡಿಡ್ಡೆಂಡ ಊರು ಊರುಗಳು ರೋಡ್ಗಳಲ್ಲಿ ಹೋಗ್ಬೇಕಾರೆ ಅಡ್ಡ ಹಾಕಿ ಅವು ಚೆಕ್ ಮಾಡಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತಾರೆ. ಬಾರ್ಗಳು ಮುಂದಕ್ಕೆ ಹೋಗಿ ಡ್ರಿಂಕ್ ಅಂಡ್ ಡ್ರೈವ್ ಎಳ್ಕೊಂಬಂದು ಕೇಸ್ಗಳು ಹಾಕ್ಬಿಟ್ರೆ ಅದು ಹೆಂಗೆ ಏನು ಸರಿ ಆಗ್ತದೆ, ಹೆಂಗದು?
ಅಂದ್ರೆ ಇಲ್ಲೇ ಮಾಡ್ಬೇಕು ಅಂತೇನಿಲ್ಲ.
ಇಲ್ಲ, ಆಯ್ತಲ್ಗಳು ಬರ್ತಾರೆ, ಅಲ್ಲಿ ಅಡ್ಡ ಹಾಕಿ ಇಟ್ಕೋಬೋದು, ಅಲ್ಲಿ ಮಾಡಿ ಕೇಸ್ಗಳು. ಬಾರು ಒಳಗಡೆಯಿಂದ ಬಂದಾಗ ಬಾರ್ ಮುಂದೆ ನಿಂತ್ಕೊಂಡು ಕೇಸ್ ಹಾಕಿರ್ತಾರೆ. ಹಂಗೆ ನಕ್ಷತ್ರ ಬಾರಲ್ಲಿ ಹೋಗಿ ಎಷ್ಟು ಅಲ್ಲಿ ಎಷ್ಟಿಂದ ಜನ ಬಂದಿರ್ತಾರೆ, ಅಲ್ಲೇ ಯಾಕೆ ಕೇಸ್ ಹಾಕಲ್ಲ ನೀವು? ಬೇರೆ ಬಾರ್ ತಗೊಂಡು ಸುಮ್ಮನೆ ಯಾವ ಅಮಾಯಕರನ್ನು ಹಿಡ್ಕೊಂಡ್ಬಂದು ಎಮ್ಮೆ ಮನೆ ಕೇಸ್ ಮಾಡಿ
ಅಲ್ಲ, ಅಮಾಯಕರು ಹೆಂಗಾಗ್ತಾರೆ? ಕುಡ್ದು ವಾಹನ ಚಾಲನೆ ಮಾಡಬಾರ್ದಲ್ವಾ?
ಸರ್, ಟೌನ್ ಒಳಗೆ
ಮಾಡಬಾರ್ದು, ಮಾಡಬಾರ್ದು.
ಅಂದ್ರೆ ನೀವು
ತಪ್ಪು.
ಅದನ್ನ ಮಾಡಿ ಅಂತ ನಾವು ಹೇಳ ಸರ್.
ಸ್ವಲ್ಪ ಬಾರ್ ಹತ್ರ ಹೋಗಿ ಕೇಸ್ ಮಾಡಿ, ಸ್ವಲ್ಪ ದೂರದಲ್ಲಿ ಹೋಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಿಮಗೆ.
ಮಾಡಿ.
ನೀವು ನೀವು ಹೇಳ್ತಾ ಇದ್ದೀರಿ ಕಾಲೋನಿಗಳಿಗೆ ವಿಸಿಟ್ ಮಾಡಿ. ನಾನು ಆಲ್ಮೋಸ್ಟ್ ನಮ್ಮಲ್ಲಿ ಬರ್ತಕ್ಕಂಥ ಕೆಲವರು ಗೊತ್ತಿರ್ಬೋದು, ಬೆನ್ನಾಯಕನಹಳ್ಳಿ ಕಾಲೋನಿ ಇರ್ಬೋದು, ದಡಸೂರು ಕಾಲೋನಿ ಇರ್ಬೋದು, ರಂಗಾಪುರ. ಆಲ್ಮೋಸ್ಟ್ ನಮ್ಮಲ್ಲಿ ತಿಪಟೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಏನಾಗುತ್ತೆ, ಆ, ನಮ್ದು ಠಾಣೆ ನಗರದಲ್ಲಿದೆ. ಆ, ಎಲ್ಲ ಸುತ್ತಮುತ್ತ ಹಳ್ಳಿಗಳಿಂದ ಲೀಡರ್ಸ್ ಬರೋದು ಸ್ವಲ್ಪ ತೊಂದರೆ ಆಗುತ್ತೆ.
ಎಲ್ಲೇ
ಅಂದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಕಾಲೋನಿಗಳಿಗೆ ಭೇಟಿ ಕೊಟ್ಟಿದ್ದೀನಿ, ಇನ್ನು ಮುಂದುವರಿಸ್ತೀವಿ. ಮತ್ತೆ ಠಾಣೆಯಲ್ಲಿ ಕೂಡ ಇನ್ನೂ ಇವ್ರು ಹೇಳ್ದಂಗೆ ಹೆಚ್ಚಿನ ಜನಕ್ಕೆ ಹೆಚ್ಚಿನ ಒಂದು ರೀತಿಯಲ್ಲಿ ಜನ ಸೇರೋ ಥರ ನಾವು ಕ್ರಮ ತಗೊಳ್ತೀವಿ. ಆಮೇಲೆ ನೀವು ಕೊಟ್ಟಂತ ಎಲ್ಲ ಪಾಯಿಂಟ್ಸ್ ನೋಟ್ ಮಾಡ್ಕೊಂಡಿದ್ವಿ, ಸಂಬಂಧಪಟ್ಟ ಠಾಣೆಯವರು ಬಗೆಹರಿಸ್ಕೊತಾರೆ. ಈ ಒಂದು ಎಸ್ ಸಿ ಎಸ್ ಟಿ ಸಮುದಾಯದ ಕುಂದುಕೊರತೆ ಸಭೆಗೆ ಸಭೆಗೆ ಆ- ಆ- ಆಗಮಿಸಿರ್ತಕ್ಕಂಥ ಎಲ್ಲ ಠಾಣೆ ಮುಖಂಡರುಗಳಿಗೂ ಮತ್ತು ಎಲ್ಲ ಠಾಣೆಯ ಎಲ್ಲ ಸಮಾಜದ ಮುಖಂಡರುಗಳಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಒಂದು ಸಭೆಯ ಒಂದು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಉಪವಿಭಾಗದ ಡಿ ಎಸ್ ಪಿ ಸಾಹೇಬರು ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಸಭೆಗೆ ಒಂದು ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಸಿ ಪಿ ಐ ಸಾಹೇಬರು ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಠಾ- ಈ ಒಂದು ಸಭೆಗಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಬೇರೆ ಬೇರೆ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗಳಿಗೂ ಮತ್ತು ಎಲ್ಲ ಸಿಬ್ಬಂದಿ ವರ್ಗ ವರ್ಗದವರು ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ.
thank you, thank you.